ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಮ್ಮ ದೇಶದಲ್ಲಿ ಲಾರಿಗಳಂತೂ ಪ್ರತಿಯೊಂದು ಹೈವೇಯಲ್ಲೂ ನೋಡೋಕೆ ಸಿಗ್ತವೆ. ಈ ಲಾರಿಗಳನ್ನು ಸಾಮಾನ್ಯವಾಗಿ ಓಡಿಸೋದು ಅಂದರೆ ಪುರುಷರೇ ಅಲ್ವಾ? ಆದರೆ ಒಬ್ಬರು ಮಹಿಳಾ ಚಾಲಕಿ ಲಾರಿಯನ್ನು ಓಡಿಸಿಕೊಂಡು ಹೈವೇನಲ್ಲಿ ಬರ್ತಿರ್ತಾರೆ. ಆಗ ಮಧ್ಯದಲ್ಲಿ ಲಾರಿಗಳನ್ನು ಚೆಕ್ ಮಾಡುತ್ತಿದ್ದ ಪೊಲೀಸರು ಈ ಮಹಿಳೆಯನ್ನ ನೋಡಿ ಅಚ್ಚರಿ ಪಡ್ತಾರೆ. ಆಗ ಆ ಪೊಲೀಸರು ಈ ಮಹಿಳೆಯನ್ನ ಪೀಡಿಸೋಕೆಂದು ಆ ಮಹಿಳೆ ಹತ್ತಿರ ಬರ್ತಾರೆ. ಆಗ ಈ ಮಹಿಳೆಯಲ್ಲಿಗೆ ಬಂದು ನಿನ್ನ ಲೈಸೆನ್ಸ್ ತೋರಿಸು ಎಂದು ಲೇವಡಿ ಮಾಡಿ ನಗ್ತಾರೆ. ಆದರೆ ಆ ಮಹಿಳೆ ನಂತರ ತನ್ನ ಲೈಸೆನ್ಸ್ ತೋರಿಸಿದ ನಂತರ ಆ ಪೊಲೀಸ್ ಅಧಿಕಾರಿಗಳು ನಿಬ್ಬೆರಗಾಗಿ ಹೋಗಿದ್ರು. ನಂತರ ಆ ಮಹಿಳೆಗೆ ಸೆಲ್ಯೂಟ್ ಮಾಡಿ ಅಲ್ಲಿಂದ ಬೀಳ್ಕೊಟ್ಟಿದ್ರು. ಅಷ್ಟಕ್ಕೂ ಆ ಮಹಿಳೆಯಾದ್ರೂ ಯಾರು? ಅವಳು ಲಾರಿ ಓಡಿಸ್ತಾ ಇರೋಕೆ ಕಾರಣವಾದ್ರೂ ಏನು? ಆಕೆಗೆ ಪೊಲೀಸ್ ಅಧಿಕಾರಿಗಳೇಕೆ ಸೆಲ್ಯೂಟ್ ಮಾಡಿದ್ರು? ಎಲ್ಲವನ್ನು ಪಿನ್ ಟು ಪಿನ್ ತಿಳಿಸ್ತೀವಿ. ಆದರೆ ಅದಕ್ಕೂ ಮುಂಚೆ ಹೊಸದಾಗಿ ಯಾರು ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವೀಕ್ಷಕರೇ, ನಿಮಗೆ ಈಗ ಕಾಣ್ತಿರೋ ಈ ಮಹಿಳೆಯ ಹೆಸರು ಡೆಲಿಶಾ ಡೇವಿಸ್ ಎಂದು. ಈ ಡೆಲಿಶಾ ಅವರು ಭಾರತದ ಪ್ರಪ್ರಥಮ ಮಹಿಳಾ ಫ್ಯೂಯಲ್ ಟ್ರಕ್ ಡ್ರೈವರ್. ಹೌದು, ಈಕೆ ಭಾರತದ ಪ್ರಥಮ ಫ್ಯೂಯಲ್ ಟ್ರಕ್ ಓಡಿಸುವ ಮಹಿಳೆ ಎಂದು ಹೆಸರಾಗಿದ್ದಾರೆ. ಈ ಡೆಲಿಶಾ ಅವರು ಭಾರತದ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಕೂಡ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಈಕೆಯ ಸಾಧನೆಗೆ ಪ್ರಪಂಚಾದ್ಯಂತ ಅಭಿಮಾನಿಗಳಿದ್ದಾರೆ. ಈ ಡೆಲಿಶಾ ಅವರು ಇಂಟರ್ನ್ಯಾಷನಲ್ ಟ್ರಕ್ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಭಾರತದ ಮೊದಲ ಮಹಿಳೆಯಾಗಿದ್ದಾರೆ. ಇವರ ಈ ಅದ್ಭುತ ಸಾಧನೆಯನ್ನು ನೋಡ್ತಿದ್ರೆ ಒಂದು ಕ್ಷಣ ಮೈ ರೋಮಾಂಚನವಾಗುತ್ತೆ. ಕೇರಳದ ತ್ರಿಶೂರ್ ಜಿಲ್ಲೆಯವರಾದ ಡೆಲಿಶಾ ಎಜುಕೇಷನ್ ಅಂತ ಬಂದರೆ ಯಾವಾಗಲೂ ನಂಬರ್ ಒನ್. ಕಾಮರ್ಸ್ನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಕೂಡ ಮುಗಿಸಿದ್ದಾರೆ. ಒಂದು ಸಾಧಾರಣ ಬಡ ಕುಟುಂಬದಲ್ಲಿ ಈ ಡೆಲಿಶಾ ಅವರು ಜನಿಸ್ತಾರೆ. ತಂದೆ ಡೇವಿಸ್, ತಾಯಿ ತೆರೆಸಾ. ಈ ಡೇವಿಸ್ ದಂಪತಿಗಳಿಗೆ ಮೂರು ಜನ ಮಕ್ಕಳು. ಅದರಲ್ಲಿ ಮೂರನೆಯವರೇ ಡೆಲಿಶಾ. ಬಡ ಕುಟುಂಬದವರಾಗಿದ್ದರಿಂದ ಡೇವಿಸ್ ಅವರು ತಮ್ಮ ಕುಟುಂಬವನ್ನು ಮುನ್ನಡೆಸಲು ಹಾಗೆ ಜೀವನವನ್ನು ಸಾಗಿಸಲು ಟ್ರಕ್ ಓಡಿಸ್ತಿದ್ರು. ಇನ್ನು ತಂದೆ ಹೊರಗಡೆ ಕೆಲಸ ಮಾಡಿದ್ರೆ ಡೆಲಿಶಾ ಅವರ ತಾಯಿ ಗೃಹಿಣಿಯಾಗಿದ್ರು. ಚಿಕ್ಕವಳಿದ್ದಾಗಿನಿಂದ ತಂದೆಯ ಕಷ್ಟವನ್ನು ನೋಡುತ್ತಾ ಬೆಳೆದ ಡೆಲಿಶಾಗೆ ತಾನೂ ಕೂಡ ಏನನ್ನಾದರೂ ಸಾಧಿಸಬೇಕು ಎಂಬ ಛಲ ಇರುತ್ತೆ. ಆದರೆ ಆಕೆಗೆ ಹತ್ತು ವರ್ಷವಾಗಿದ್ದಾಗಿನಿಂದ ಒಂದು ಆಸೆ ಇರುತ್ತೆ. ಅದೇನೆಂದ್ರೆ ತಾನೂ ಕೂಡ ತನ್ನ ತಂದೆಯ ಹಾಗೆ ಟ್ರಕ್ ಓಡಿಸಬೇಕು ಅಂತ.
ಆದರೆ ಒಂದು ಹೆಣ್ಣು ಟ್ರಕ್ ಓಡಿಸಿ ಜೀವನ ಸಾಗಿಸೋದು ಅದು ಸಾಮಾನ್ಯವಾದ ಮಾತಲ್ಲ. ಆದರೆ ತಂದೆ ತಾಯಿಗೆ ನೆರವಾಗಬೇಕು, ತಾನೂ ಕೂಡ ಟ್ರಕ್ ಓಡಿಸಿದರೆ ಮತ್ತೆ ಸ್ವಲ್ಪ ಅನುಕೂಲವಾಗುತ್ತದೆ ಎಂದು ಯೋಚಿಸ್ತಾಳೆ. ಹಾಗೆ ಅವರ ತಂದೆ ಬಳಿಗೆ ಹೋಗಿ, ನಾನು ಕೂಡ ನಿಮ್ಮ ಹಾಗೆ ಪ್ರತಿದಿನವೂ ಟ್ರಕ್ ಓಡಿಸ್ತೇನೆ, ಅದರಿಂದ ನಿಮಗೂ ವಿಶ್ರಾಂತಿ ಸಿಕ್ಕ ಹಾಗಾಗುತ್ತೆ, ಹಾಗೆ ಮನೆಯ ಖರ್ಚಿಗೂ ಸಹಾಯವಾಗುತ್ತೆ ಎಂದು ಹೇಳ್ತಾಳೆ. ಇದರಿಂದ ಡೇವಿಸ್ ಈ ರೀತಿಯಾಗಿ ಹೇಳ್ತಾರೆ, ನೋಡು, ನೀನು ಯಾವ ಟ್ರಕ್ಕನ್ನು ಕೂಡ ಓಡಿಸೋದು ಬೇಡ, ನನಗೆ ಯಾವ ವಿಶ್ರಾಂತಿಯೂ ಕೂಡ ಬೇಡ, ನೀನು ಚೆನ್ನಾಗಿ ಓದಿ ಒಂದು ಒಳ್ಳೆಯ ಸರ್ಕಾರಿ ಉದ್ಯೋಗವನ್ನು ಅಥವಾ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸವನ್ನು ತಗೋ ಅಂತ ಹೇಳ್ತಾರೆ. ನೀನು ಟ್ರಕ್ಕನ್ನು ಓಡಿಸೋದು ಬೇಡ ಎಂದು ಕಡಾಖಂಡಿತವಾಗಿ ಹೇಳಿಬಿಡ್ತಾರೆ. ಈ ಟ್ರಕ್ ಓಡಿಸೋದು ನಮ್ಮಂಥವರಿಗೆ ಸರಿ, ಇದು ನಿನ್ನಂಥವರಿಗೆ ಅಲ್ಲ ಎಂದು ಹೇಳ್ತಾರೆ. ಆದರೆ ಡೆಲಿಶಾ ಪಟ್ಟು ಹಿಡಿದು ಕೂಡ್ತಾರೆ. ನೀವು ನನಗೆ ಟ್ರಕ್ ಓಡಿಸೋದನ್ನು ಹೇಳಿ ಕೊಡೋವರೆಗೂ ನಾನು ಶಾಲೆಗೆ ಹೋಗೋದಿಲ್ಲ ಎಂದು ಹಠ ಮಾಡ್ತಾರೆ. ಇದರಿಂದ ಡೆಲಿಶಾ ಅವರ ತಂದೆ ಡೇವಿಸ್, ನೀನು ಮೊದಲು ಸೈಕಲ್, ಸ್ಕೂಟರ್, ಬೈಕ್ ಮತ್ತು ಕಾರನ್ನು ಪರ್ಫೆಕ್ಟಾಗಿ ಓಡಿಸೋದನ್ನು ಕಲಿ, ನಂತರ ನಾನು ನಿನಗೆ ಟ್ರಕ್ ಓಡಿಸೋದನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪಿಕೊಂಡ ಡೆಲಿಶಾ ಅವರು ಸೈಕಲ್, ಬೈಕ್, ಕಾರ್ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಕಲಿತಾರೆ. ಆದರೆ ಇನ್ನೂ ಹದಿನೆಂಟು ವರ್ಷ ತುಂಬದ ಕಾರಣ ಫೋರ್ ವೀಲರ್ ಲೈಸೆನ್ಸ್ ಸಿಗೋದಿಲ್ಲ. ನಂತರ ಹದಿನೆಂಟು ವರ್ಷ ತುಂಬಿದ ನಂತರ ಫೋರ್ ವೀಲರ್ ಲೈಸೆನ್ಸ್ ಸಿಗುತ್ತೆ. ಆಗ ತಂದೆ ಹೇಳಿದ ಹಾಗೆ ಡೆಲಿಶಾ ಎಲ್ಲ ಗಾಡಿಯನ್ನು ಹಂತ ಹಂತವಾಗಿ ಮುಗಿಸಿ ತಂದೆ ಮುಂದೆ ಬಂದು ನಿಲ್ತಾಳೆ. ಆಗ ಡೆಲಿಶಾ ತಂದೆಗೆ ಟ್ರಕ್ ಓಡಿಸೋದನ್ನ ಕಲಿಸಿ ಅಂತ ಹೇಳ್ತಾಳೆ. ಆದರೆ ಡೇವಿಸ್ ಅದಕ್ಕೆ ಒಪ್ಪೋದಿಲ್ಲ, ಟ್ರಕ್ ಕಲಿಸೋಕೆ ನಿರಾಕರಿಸ್ತಾರೆ. ನಿನ್ನನ್ನು ಓದಿಸ್ತಿರೋದು ಎ ಸಿ ರೂಮ್ನಲ್ಲಿ ಕೂತು ಕೆಲಸ ಮಾಡಿ ಕೈತುಂಬ ಹಣ ಸಂಪಾದಿಸಲೆಂದು, ಬದಲಾಗಿ ಟ್ರಕ್ ಓಡಿಸಲು ಅಲ್ಲ ಅಂತ ಹೇಳ್ತಾರೆ. ಆಗ ಡೆಲಿಶಾ, ನಾನು ನನ್ನ ಗ್ರ್ಯಾಜುಯೇಷನ್ ಮುಗಿದ ನಂತರ ಖಂಡಿತವಾಗಿಯೂ ಕೆಲಸಕ್ಕೆ ಸೇರುತ್ತೇನೆ, ಆದರೆ ಅಲ್ಲಿಯವರೆಗೂ ನೀವು ನನಗೆ ಟ್ರಕ್ ಓಡಿಸೋದನ್ನು ಹೇಳಿಕೊಡಿ, ನಿಮಗೂ ಸ್ವಲ್ಪ ಸಹಾಯವಾಗುತ್ತೆ ಅಂತ ಹೇಳ್ತಾಳೆ. ಆದರೂ ತಂದೆ ಒಪ್ಪೋದಿಲ್ಲ. ಮುಂದೆ ಒಂದು ದಿನ ಡೇವಿಸ್ಗೆ ತುಂಬ ಹುಷಾರು ತಪ್ಪುತ್ತೆ. ಅನಾರೋಗ್ಯದಿಂದ ಅವರಿಗೆ ಟ್ರಕ್ಕನ್ನು ಓಡಿಸೋಕೆ ಆಗದಷ್ಟು ಶಕ್ತಿಹೀನರಾಗಿ ಬಿಡ್ತಾರೆ. ಆಗ ಅವರ ಟ್ರಕ್ ಕೆಲಸ ಹಾಗೆಯೇ ನಿಂತು ಬಿಡುತ್ತೆ. ಅದಕ್ಕೆಂದು ಬೇರೆ ಡ್ರೈವರ್ಗಳನ್ನು ಹುಡುಕಿದ್ರೂ ಯಾರೊಬ್ಬರೂ ಕೂಡ ಸಿಗೋದಿಲ್ಲ. ಇದರಿಂದ ಡೇವಿಸ್ಗೆ ಕೆಲಸ ಅರ್ಧಕ್ಕೆ ನಿಂತು ಹೋಯ್ತಲ್ಲ ಎಂದು ಚಿಂತಿಸತೊಡಗಿರ್ತಾರೆ. ಅದಕ್ಕೆ ಡೆಲಿಶಾ ಅವರು, ಚಿಂತಿಸಬೇಡಿ ಅಪ್ಪ, ನಾನಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರ ತಂದೆಯ ಬಳಿ ಒಪ್ಪಿಗೆ ತೆಗೆದುಕೊಂಡು ಟ್ರಕ್ ಮಾಲೀಕರ ಬಳಿ ಹೋಗ್ತಾರೆ. ನಮ್ಮ ತಂದೆಯ ಬದಲಾಗಿ ನಾನೇ ಟ್ರಕ್ಕನ್ನು ಓಡಿಸ್ತೇನೆ ಅಂತ ಒಪ್ಪಿಗೆ ಪಡೆದುಕೊಂಡು ಫ್ಯೂಯಲ್ ಟ್ರಕ್ನ ಚಲಾಯಿಸೋಕೆ ಆರಂಭಿಸ್ತಾರೆ. ಅವರು ಎಷ್ಟು ಚೆನ್ನಾಗಿ ಟ್ರಕ್ ಓಡಿಸ್ತಾರೆ ಅಂದರೆ ಅವರ ತಂದೆಗೂ ಕೂಡ ಟ್ರಕ್ಕನ್ನು ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ಕೆ ಬರ್ತಿರೋದಿಲ್ಲ. ಇದನ್ನು ನೋಡಿದ ಡೆಲಿಶಾ ಅವರ ತಂದೆ ಒಂದು ಕ್ಷಣ ಆಶ್ಚರ್ಯ ಪಡ್ತಾರೆ. ಆಗ ನೀನು ಹೇಗೆ ಇಷ್ಟು ಪರ್ಫೆಕ್ಟಾಗಿ ಟ್ರಕ್ ಓಡಿಸೋಕೆ ಕಲಿತೆ ಅಂತ ಕೇಳ್ತಾರೆ. ಅದಕ್ಕೆ ಅವಳು, ನಿಮಗೆ ಗೊತ್ತಿಲ್ಲದೆ ನಾನು ಸುಮಾರು ಒಂದು ತಿಂಗಳಿನಿಂದ ರಾತ್ರಿ ಟ್ರಕ್ ಓಡಿಸ್ತಿದ್ದೇನೆ ಅಂತ ಹೇಳ್ತಾಳೆ ಡೆಲಿಶಾ. ಪ್ರತಿದಿನ ಎರಡ್ನೂರರಿಂದ ಮೂರ್ನೂರು ಕಿಲೋಮೀಟರ್ ಟ್ರಕ್ ಓಡಿಸುತ್ತಿದ್ದ ಡೆಲಿಶಾ ವಾರಕ್ಕೆ ಮೂರು ಬಾರಿ ಕೊಚ್ಚಿಯಿಂದ ಮಲಪ್ಪುರಂಗೆ ಹೋಗಿ ಬರ್ತಿದ್ದಳು. ಈ ರೀತಿ ಡೆಲಿಶಾ ತಿಂಗಳಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚಿನ ಸಂಪಾದನೆಯನ್ನ ಮಾಡಿ ತೋರಿಸ್ತಾಳೆ. ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಟ್ರಕ್ ಓಡಿಸಿ ಬಂದ ಡೆಲಿಶಾ ಹಾಗೆ ಸುಮ್ಮನೆ ಕೂರುತ್ತಿರಲಿಲ್ಲ. ತನ್ನ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸುತ್ತಿದ್ದಳು. ಸಂಜೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೂ ತನ್ನ ವಿದ್ಯಾಭ್ಯಾಸ ನೋಡಿಕೊಳ್ಳುತ್ತಿದ್ದಳು. ಹೀಗೆ ಯಶಸ್ವಿಯಾಗಿ ಟ್ರಕ್ ಓಡಿಸುತ್ತಾ ತನ್ನ ಎಂ ಕಾಮ್ ಕೂಡ ಕಂಪ್ಲೀಟ್ ಮಾಡ್ತಾಳೆ. ಒಂದು ದಿನ ಶಿಫ್ಟ್ ಅನುಸಾರ ಟ್ರಕ್ನ ತೆಗೆದುಕೊಂಡು ಡೆಲಿಶಾ ಹೈವೇಯಲ್ಲಿ ಹೋಗ್ತಿರಬೇಕಾದ್ರೆ ಟೋಲ್ಗೇಟ್ನಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಡೆಲಿಶಾ ಟ್ರಕ್ ಓಡಿಸುತ್ತಿರುವುದನ್ನು ಗಮನಿಸಿ ಆಕೆಯ ಬಳಿ ಲೈಸೆನ್ಸ್ ಇರೋದಿಲ್ಲ ಎಂದು ಭಾವಿಸಿ ಮುಂದಿನ ಟೋಲ್ಗೇಟ್ನಲ್ಲಿ ಆ ಟ್ರಕ್ಕನ್ನು ತಡೆಯೋಕೆ ಹೇಳ್ತಾರೆ. ಆಗ ಆ ಟೋಲ್ಗೇಟ್ನಲ್ಲಿದ್ದ ಕೆಲವು ಪೊಲೀಸ್ ಅಧಿಕಾರಿಗಳು ಲೇವಡಿ ಮಾಡಿ ಡೆಲಿಶಾ ಅವರಿಗೆ ಅಸಡ್ಡೆಯಿಂದ ಲೈಸೆನ್ಸ್ ತೋರಿಸಿ ಎಂದು ಕೇಳ್ತಾರೆ. ಆದರೆ ಅವರು ಊಹಿಸಿದ ವಿರುದ್ಧವಾಗಿ ಡೆಲಿಶಾ ಅವರು ತಮ್ಮ ಲೈಸೆನ್ಸನ್ನು ತೋರಿಸ್ತಾರೆ. ಆಗ ಅಧಿಕಾರಿಗಳು ಅವರಿಗೆ ಸೆಲ್ಯೂಟ್ ಮಾಡಿ ಅಲ್ಲಿಂದ ಬೀಳ್ಕೊಡ್ತಾರೆ. ಅವರು ಹಾಗೆ ಡೆಲಿಶಾ ಟ್ರಕ್ ಡ್ರೈವ್ ಮಾಡೋದನ್ನ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ. ಆ ಅಧಿಕಾರಿಗಳು ಜಾಲತಾಣದಲ್ಲಿ ಹಾಕಿದ ವಿಡಿಯೋ ವಿಶ್ವಮಟ್ಟದಲ್ಲಿ ವೈರಲ್ ಆಗುತ್ತೆ. ಫ್ಯೂಯಲ್ ಟ್ಯಾಂಕರ್ ಚಲಿಸುವ ಭಾರತದ ಪ್ರಥಮ ಮಹಿಳೆ ಎಂದು ಬಿರುದು ಡೆಲಿಶಾಗೆ ಸಿಗುತ್ತೆ. ಈ ಸುದ್ದಿ ತಿಳಿದ ಅನೇಕ ಮಾಧ್ಯಮದವರು ಡೆಲಿಶಾ ಅವರ ಸಂದರ್ಶನ ತಗೋತಾರೆ. ಅದರಲ್ಲಿ ಡೆಲಿಶಾ ಅವರು, ನಾನೊಬ್ಬಳು ಎಂ ಕಾಮ್ ಪದವೀಧರಳು, ನನಗೆ ಟ್ರಕ್ ಓಡಿಸೋದು ಎಂದರೆ ತುಂಬಾ ಇಷ್ಟ. ನಮ್ಮ ತಂದೆಯೊಬ್ಬರು ಟ್ರಕ್ ಡ್ರೈವರ್, ಅವರು ನನಗೆ ರೋಲ್ ಮಾಡೆಲ್, ಅವರೇ ನನ್ನ ಮೊದಲ ದೇವರು, ನಾನು ಅವರ ಎಲ್ಲ ಕಷ್ಟಗಳನ್ನು ನೋಡಿ ಬೆಳೆದಿದ್ದೇನೆ ಎಂದು ಹೇಳ್ತಾಳೆ. ಡೆಲಿಶಾ ಅವರು ಟ್ರಕ್ ಓಡಿಸೋ ವಿಡಿಯೋವನ್ನು ನೋಡಿದ ದುಬೈನ ಪ್ರತಿಷ್ಠಿತ ಟ್ರಕ್ ಕಂಪನಿಯೊಂದು ಡೆಲಿಶಾ ಅವರಿಗೆ ತಮ್ಮಲ್ಲಿಗೆ ಬಂದು ಕೆಲಸ ಮಾಡಲು ಆಫರ್ ನೀಡ್ತಾರೆ. ಅದಕ್ಕೆ ಒಪ್ಪಿ ಡೆಲಿಶಾ ದುಬೈಗೆ ಹೋಗಿ ಟ್ರಕ್ ಓಡಿಸೋಕೆ ನಿರ್ಧರಿಸ್ತಾಳೆ. ದುಬೈನಲ್ಲಿ ಹದಿನೆಂಟು ಚಕ್ರವುಳ್ಳ ಆಯಿಲ್ ಟ್ಯಾಂಕರನ್ನು ಡೆಲಿಶಾ ಸದ್ಯ ಈಗ ಮುನ್ನಡೆಸುತ್ತಿದ್ದಾರೆ. ಅದು ಕೇವಲ ವಾರಕ್ಕೆ ಮೂರು ದಿನ ಮಾತ್ರ. ತಿಂಗಳಿಗೆ ಎರಡು ಲಕ್ಷಕ್ಕೂ ಹೆಚ್ಚು ಸಂಪಾದಿಸುತ್ತಿದ್ದಾರೆ. ಡೆಲಿಶಾ ತಂದೆಯ ಆಸೆಯಂತೆ ಕೈತುಂಬ ಸಂಪಾದನೆ ಮಾಡ್ತಿದ್ದಾರೆ. ಅವರಿಗೆ ದುಬೈನಲ್ಲಿ ಟ್ರಕ್ ಓಡಿಸೋದು ತುಂಬಾ ಮಜಾ ಕೊಡುತ್ತಂತೆ. ಅವರು ಮುಂದೆ ತಮ್ಮದೇ ಆದ ಟ್ರಕ್ ಕಂಪನಿಯೊಂದನ್ನು ತೆರಿತೀನಿ ಅಂತ ಹೇಳಿದ್ದಾರೆ. ಅವರಿಗೆ ತಿಂಗಳಿಗೆ ಐದರಿಂದ ಹತ್ತು ಲಕ್ಷ ಸಂಬಳ ಕೊಡ್ತೀವಿ, ನಮ್ಮ ಕಂಪನಿಗೆ ಬನ್ನಿ ಎಂದು ಹಲವು ಕಂಪನಿಗಳು ಆಫರ್ ನೀಡಿವೆ. ನಿಮ್ಮ ಟ್ರಕ್ ಓಡಿಸುವ ಸ್ಕಿಲ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಅವರನ್ನು ಪ್ರಶಂಸಿಸುತ್ತಿದ್ದಾರೆ. ಇನ್ನು ಡೆಲಿಶಾ ಅವರ ಮದುವೆ ವಿಚಾರಕ್ಕೆ ಬರೋದಾದರೆ ಅವರು ಈ ರೀತಿ ಹೇಳಿದ್ರು, ನನ್ನನ್ನು ಮದುವೆಯಾಗೋ ಹುಡುಗ ಒಳ್ಳೆಯವನಾಗಿರಬೇಕು, ಹಾಗೆ ಆತ ನನ್ನ ಈ ಟ್ರಕ್ ಓಡಿಸೋ ವೃತ್ತಿಯನ್ನು ಗೌರವಿಸುವವನಾಗಿರಬೇಕು. ಅಂತಹ ಗಂಡು ಸಿಕ್ಕರೆ ಖಂಡಿತ ಮದುವೆಯಾಗ್ತೇನೆ ಅಂದಿದ್ರಂತೆ. ಈಕೆಯ ಬಯಕೆಯಂತೆ ಮದುವೆಯಾಗುತ್ತೆ. ಈ ಹುಡುಗನ ಹೆಸರು ಅನ್ಸೂನ್. ಕೇರಳದ ಮೂಲದ ಹುಡುಗ. ಜರ್ಮನಿಯಲ್ಲಿ ಹತ್ತು ಚಕ್ರದ ಟ್ರಕ್ ಅನ್ನ ಓಡಿಸುತ್ತಾನೆ. ಮದುವೆಗೆ ಎಲ್ಲರೂ ಕಾರ್ನಲ್ಲಿ ಬಂದ್ರೆ ಇವರಿಬ್ಬರು ಟ್ರಕ್ನಲ್ಲಿ ಬಂದು ಹೊಸ ಟ್ರೆಂಡ್ ಶುರು ಮಾಡಿದ್ರು. ಸದ್ಯ ಇಬ್ಬರೂ ಕೂಡ ಈಗ ದುಬೈನ ಒಂದು ಪ್ರತಿಷ್ಠಿತ ಟ್ರಕ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ತಿದ್ದಾರೆ. ನೋಡಿದ್ರಲ್ವಾ, ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದು. ಇನ್ನು ಡೆಲಿಶಾ ಅವರ ಸ್ಫೂರ್ತಿದಾಯಕ ಕಥೆಯನ್ನ, ಭಾರತದ ಪ್ರಪ್ರಥಮ lady fuel truck driver Delisha ಅವರ ಜೀವನದ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.